ಇಂಡೋನೇಷ್ಯಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕಿಕ್ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಪಡೆದು ತವರಿಗೆ ಆಗಮಿಸಿದ ಕೂಡುಮಂಗಳೂರು ಗ್ರಾಮದ ಆಜ್ಞಾ ಅವರಿಗೆ ಕೊಡಗು ಮೈಸೂರು ಗಡಿಯಲ್ಲಿ ಭವ್ಯ ಸ್ವಾಗತ ಕೋರಲಾಯಿತು. ಕುಶಾಲನಗರ ತಾಲೂಕು ಕೂಡುಮಂಗಳೂರು ಗ್ರಾಮದ ಅಮಿತ್ ದಿವ್ಯ ದಂಪತಿಗಳ ಪುತ್ರಿ ಆಜ್ಞಾ ಹತ್ತು ವರ್ಷದ ವಯೋಮಿತಿ ವಿಭಾಗದಲ್ಲಿ ಭಾರತವನ್ನು ಪ್ರತಿನಿಧಿಸಿ ಚಿನ್ನದ ಪದಕವನ್ನು ಪಡೆದು ವಿಶ್ವ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಪದಕ ಗಳಿಸಿ ಕುಶಾಲನಗರಕ್ಕೆ ಆಗಮಿಸಿದ ಅವರನ್ನು ಕುಟುಂಬಸ್ಥರು, ಸಂಘ ಸಂಸ್ಥೆಗಳ ಪ್ರಮುಖರು, ಸಾರ್ವಜನಿಕರು ಭವ್ಯ ಸ್ವಾಗತದೊಂದಿಗೆ ಬರಮಾಡಿಕೊಂಡು ಶುಭ ಹಾರೈಸಿದರು. ಕುಶಾಲನಗರ ಗಣಪತಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಆಜ್ಞಾ ಪೋಷಕರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮ ವ್ಯಕ್ತಪಡಿಸಿದರು. ಸಣ್ಣ ವಯಸ್ಸಿನಲ್ಲೇ ಅತ್ಯಂತ ದೊಡ್ಡ ಸಾಧನೆ ತೋರಿರುವ ಬಗ್ಗೆ ಎಲ್ಲರಿಂದಲೂ ಪ್ರಶಂಸೆ ವ್ಯಕ್ತಗೊಂಡಿತು. ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಮುಂಬರುವ ವರ್ಷಗಳಲ್ಲೂ ಒಲಿಂಪಿಕ್ಸ್ನಲ್ಲಿ ಆಜ್ಞಾ ತನ್ನ ಛಾಪು ಮೂಡಿಸಿ ದೇಶಕ್ಕೆ ಕೀರ್ತಿ ತರುವ ಎಲ್ಲ ಸಾಮರ್ಥ್ಯ ಹೊಂದಿರುವುದಾಗಿ ಹರ್ಷ ವ್ಯಕ್ತಪಡಿಸಿದರು.
ನಮ್ಮ ನಡುವೆ ಇರುವುದು ಅಂತಿಂತ ಪ್ರತಿಭೆ ಅಲ್ಲ, ಅದು ವಿಶ್ವ ವಿಖ್ಯಾತ ವಿಶ್ವ ಚಾಂಪಿಯನ್ನ ಪಟ್ಟ ಧರಿಸಿದಂಥ ಅಪ್ಪಟ ಗ್ರಾಮೀಣ ಪ್ರತಿಭೆಯ ಒಂದು ಪುಟ್ಟ ಹುಡುಗಿ. ಮಿಕ್ಸ್ಡ್ ಮಾರ್ಷಲ್ ಆರ್ಟ್ಸ್ ಅಂತ ಹೇಳಿದ್ರೆ ಆ ಮಿಕ್ಸ್ಡ್ ಮಾರ್ಷಲ್ ಆರ್ಟ್ಸಲ್ಲಿ ಎಲ್ಲ ಶೈಲಿಯ ಕುಸ್ತಿ ಕುಸ್ತಿಗಳನ್ನು ಅಲ್ಲಿ ಪ್ರದರ್ಶನ ಮಾಡಬೇಕಾಗ್ತದೆ. ಅದು ಕಿಕ್ ಬಾಕ್ಸಿಂಗ್ ಇರ್ಬೋದು, ಬೇರೆ ಬೇರೆ ಮಾರ್ಷಲ್ ಆರ್ಟ್ಸ್ಗಳಿರ್ಬೋದು, ಎಲ್ಲವೂ ಸೇರಿದಾಗೆ. ಸೊ ಈ ಪುಟ್ಟ ವಯಸ್ಸಿನಲ್ಲಿ ಅಂತ ಅದ್ವಿತೀಯ ಸಾಧನೆ ಮಾಡಿ ಭಾರತಕ್ಕೆ ಕೀರ್ತಿ ತಂದವರು ಭಾರತಕ್ಕೆ ಕೀರ್ತಿ ತಂದವರು ಮತ್ತು ಭಾರತವನ್ನು ಪ್ರತಿನಿಧಿಸಿ ವಿಶ್ವ ಚಾಂಪಿಯನ್ನಲ್ಲಿ ಪಟ್ಟಗಿರತ್ತವರು, ಒಂದನೇ ಸ್ಥಾನವನ್ನು, ವಿಶ್ವ ಪದಕವನ್ನು ಧರಿಸಿದವರು ನಮ್ಮ ನಡುವೆ ಇದೆ ಅನ್ನೋದು, ನಮ್ಮ ಊರಿನವಳು ಆಗಿದ್ದಾಳೆ ಅನ್ನೋದು ನಮಗೆಲ್ಲ ಗರ್ವದ ಸಂಗತಿ. ಸೊ ಆಕೆನ ಅತ್ಯಂತ ಪ್ರೀತಿಯಿಂದ ಬ- ಬಹಳ ಆತ್ಮ ವಿಶ್ವಾಸ ತುಂಬಿ ಆಕೆ ಮತ್ತಷ್ಟು ಸಾಧನೆ ಮಾಡಲಿ ಅಂತೇಳಿ ಪುರಸ್ಕರಿಸಬೇಕು ಅಂತೇಳಿ ನಾವು ಒಂದಷ್ಟು ಪ್ರೀತಿಯಿಂದ ನಲ್ಮೆಯಿಂದ ಆಕೆಯನ್ನ ಬರಮಾಡ್ಕೊಂಡಿದ್ದೀವಿ. ಮತ್ತಷ್ಟು ಸಾಧನೆ ಆಗಲಿ ನಮ್ಮೂರಿಗೆ ನಮ್ಮೂರಿಗೆ ಮಾತ್ರ ಅಲ್ಲ, ಈ ಭಾರತಕ್ಕೆ ಕೀರ್ತಿ ತಂದಿರೋಂಥ ಆ ಮಗುಗೆ ನಮ್ಮೆಲ್ಲರ ಹರಕೆ ಆರೈಕೆ.
ಕಳೆದ ನಾಲ್ಕು ದಿನಗಳ ಹಿಂದೆ ಇಂಡೋನೇಷ್ಯಾದಲ್ಲಿ ನಡೆದ ಕಿರಿಯರ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ಹತ್ತು ದೇಶಗಳ ಬಾಕ್ಸಿಂಗ್ ಕ್ರೀಡಾಪಟುಗಳು ಭಾಗವಹಿಸಿದ್ದರು. ಆಜ್ಞಾ ಉತ್ತಮ ಪ್ರದರ್ಶನ ನೀಡುವ ಮೂಲಕ ಪ್ರಥಮ ಸ್ಥಾನ ಪಡೆದು ವಿಶ್ವ ಚಾಂಪಿಯನ್ ಪಟ್ಟ ಅಲಂಕರಿಸಿದರು. ಆಜ್ಞಾ ತಂದೆ ಅಮಿತ್ ಕಿಕ್ ಬಾಕ್ಸಿಂಗ್ ತರಬೇತುದಾರರಾಗಿದ್ದು, ಅವರಿಂದಲೇ ತರಬೇತಿ ಪಡೆದು ಪುಟ್ಟ ಬಾಲಕಿ ತಂದೆಗೆ ಹೆಮ್ಮೆ ತಂದಿದ್ದಾಳೆ.